ಥೋಡಾ ತುಸು ತುಸು.
ಬೇಷ ಮಾತಾಡ್ತಿ ಬಿಡು ನೀನು, ತೋಡ ತೋಡ ಅನ್ಕೋತ.
ಏಯ್, ತೋಡ ತೋಡ ಪುಸು ಪುಸು.
ಅಚ್ಚಾ. ಅರೆ ಬುಡ್ಡಿ, ನಾವು ಹಾವಿನ ಆಟ ಮಾಡಕ್ ಬಂದೆವು.
ಏಯಪ್ಪ.
ಅಯ್ಯೋ ಮಾಡ್ತಿ.
ಅಚ್ಚಾ.
ಮೇಪ್ಪ ಮಾಡಪ್ಪ.
ಅರೆ ಹಾವು, ಒಂದು ಕ್ಯಾರಿ ಹಾವು, ಇನ್ನೊಂದು ಧಾಮಣಿ, ಇನ್ನೊಂದು ಮಣಮು.
ಹ್ಮ್. ಒಂದ್ ಕ್ಯಾರಿ ಯಾವ. ದಾಮಣಿ.
ಇವ.
ಏ ಯಾಕ?
ಆ.
ಏನೋ ಮಾಡು ಮಕ್ಕಳು ಏನಾಕತ್ತಾನಲ್ಲ.
ಅರೆ ಬುಡ್ಡಿ, ಅರೆ ಅದೊಂದು ತರ ಜಾತಿ
ಅಯ್ಯೋ ಮಕ್ಕಳ.
ಏ ನಿನ್ನ ಹಾಟೆ ಏನ್ ಬುಟ್ಟಿ ಬುಟ್ಟಿ ಐತಿ?
ಹಾವು.
ನಮ್ಮ ಅಕ್ಕ ಬುಟ್ಟಿ ಗತ್ತಲೆ ಕಾಣ್ತಾಳ ನಿನಗ? ಆ.
ಅರೆ ದಾದಿ,
ಹೋಗ ದಾದಿ.
ದಾದಿ. ಏ ನಿನ್ನ ಹಾಟೆ ಹೆಂಗ್ ಕಾಣ್ತ ನಿನ್ನ ಕಣ್ಣಿಗೆ?
ಅಲ್ಲಿ ಅಕ್ಕ
ಆ ಅಕ್ಕ.
ಅಕ್ಕ ಪಕ್ಕ
ಅಕ್ಕ ಅಲ್ಲ.
ಅಕ್ಕ ಪಕ್ಕ.
ಅಕ್ಕ ಅಕ್ಕ ಪಕ್ಕ ಪಕ್ಕ
ಹುಡುಗಿ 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 ಅನ್ ಹುಡುಗಿ.
ಹುಡುಗಿ.
ಹಾ.
ಅಚ್ಚಾ.
ಹೆಂಗದ ನೋಡು.
ನೋಡವ ಬಾಯಿ.
ಹುಡುಗಿ ಅಂತಂದ್ರೆ ಮಾಮದಾರ ನಿನ್ ಲುಂಗಿ ಕಳ್ಸನ್ ಪಯ.
ಆಹಾ. ಅಚ್ಚಾ, ತಪ್ಪು ತಪ್ಪು.
ಹಾ. ಹಾ.
ತಪ್ಪು ತಪ್ಪು.
ಅಕ್ಕ.
ಅಕ್ಕ ಅಕ್ಕ ಬಹನ್.
ಅಕ್ಕ. ಹಾ.
ಅಚ್ಚಾ. ಅರೆ
ಈಟ್ ಮಾಡಿದ್ರೆ ಕನ್ನಡ ಬರೋಲ್ಲ ನಟ್ಟ ನಿನಗ.
ಅರೆ ಥೋಡಾ ಥೋಡಾ ತುಸು ತುಸು.
ಏ ನಿನ್ನ ನನ್ನ ಹಾಟೆ ಏನ್ ತೋಡ ತೋಡ ತುತ್ತು ಸುತ್ತು ಅವೇ ಮಾತಾಡು.
ಅರೆ ಜ್ಯಾದಾ ಜ್ಯಾದಾ ಕಮ್ ಕಮ್.
ಅಯ್ಯ ನಿನ್ನ ಹಾಟೆ.
ಥೋಡಾ ಥೋಡಾ ಬರ್ತಾವ.
ಏನ್ ಥೋಡ ಥೋಡ?
ಮಾತಾ.
ಏನು?
ಹೇಳಲ್ಲ.
ಹಾ ಹಾ ಹಾ.
ಆ ತೋಡ ತೋಡ ಬರ್ತಾ ಇದ್ದಲ್ಲ, ಅದ್ರಾಗ ಹೇಳ ಯಪ್ಪ.
ಅಚ್ಚಾ, ನಾವು ಹಾವಿನ ಆಟ ಮಾಡ್ತೇವೆ.
ಮಾಡ್ಯಪ್ಪ.
ಹಾ ಹಾ.
ಹಾ.
ಮಾಡಿ ತೋರ್ಸಪ್ಪ.
ಅರೆ ನಾಗಪ್ಪ ಹೊರಗೆ ಬಿಡ್ತೀನಿ.
ಬಿಡು ಅಲ್ಲ.
ಅಚ್ಚಾ.
ಹಾ, ಬಿಡಪ್ಪ, ನೀನ್ ನಾಗಪ್ಪನ ಹೊರಗ್ ನೋಡ್ತೇವೆ ನಾವು.
ಜೈ ಕಾಲಿ ಕತ್ತೆ ವಾಲಿ ಜಂಗಲ್ में रहने वाले हाथ.
ಏ ಅಕ್ಕ. ಯಪ್ಪ.
अच्छा.
ಇದನ್ ಮೊದಲು ತಕ್ಕೋ, ಇದನ್ನ ಕಾಲಾಗಿದ್ದು.
ಇದು ತಕ್ಕಯಪ್ಪ, ಇದು ತಕ್ಕಯಪ್ಪ.
ಜೈ ಕಾಲಿ ಕತ್ತೆ ವಾಲಿ.
ಅಯ್ಯವ್ವ ಯಾಕ?
ಆ.
ಅದನ್ನ ಏನ್ ಮಾಡಕತ್ತ ನನ್ನ ಇವ?
ಅಚ್ಚಾ. ಅರೆ ಬುಡ್ಡಿ, ಇದು ನಾಗಪ್ಪ.
ಹ್ಞೂನಪ್ಪ. ಚಾರೆ ಮುದ್ದೆ, ಚಾರೆ ಮುದ್ದೆ.
ಅರೆ ಇದು ನಾಗಪ್ಪ ನಾಗರ್ ಹಾವು.
ಹ್ಞೂ ಹ್ಞೂ.
ಅಚ್ಚಾ.
ಅಚ್ಚ.
ಆಹಾ.
ಅದನ್ನ ನಡ್ಬರ್ಕ್ ತಿಂದಿ ಅದನ್ನ ನಟ.
ಯಪ್ಪ, ಅದನ್ನ ಕೊಡ ಯಪ್ಪ.
ಅರೆ ಥೋಡಾ ಇದಕ್ಕೆ ಹೊಟ್ಟಿಗೆ ಹಾಲು ಕಂಬಿದ್ದದ, ಅದಕ್ಕೆ ಇದು ಸ್ವಲ್ಪ ಸೊರಗ್ಯಾದ, ನಾಳೆಗೆ ದಮ್ಮ ಆಗ್ತದ.
ಹಾ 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 ಹಾ. ಸ್ವರ್ಗೈತಿ. ನೀ ಬೇಸಿದ್ಯಪ್ಪ.
ಅಚ್ಚಾ.
ಹಾ, ನೀ ಮಡ್ಗಂಡದಿ.
ಯಪ್ಪ, ಅದು ಹಾ ನಮ್ಗೆ ಕೊಡ.
ಅರೆ 50,000 ಹೋಗ.
ಏಯಪ್ಪ, ಕೊಡ್ತಾ ಇಲ್ಲಪ್ಪ.
ಹಾ,
ಹ್ಮ್.
ಕೊಡ್ತೇವೆ.
ಹಾಗಾದ್ರೆ ಮಂತ್ರ ಹಾಕ್ತೀನಿ.
ಮಂತ್ರ ಹಾಕ್ಯಪ್ಪ.
ಹಾಕಲ್ಲಪ್ಪ ಮಂತ್ರ.
ಅರೆ ಕ್ಯಾ ಬೋಲ್ಕು ಮಂತ್ರ ಹಾಕನ?
ಯಪ್ಪ, ಯಾರಿಗೆ ಕಡಿದ ಅವ್ರಿಗೆ ಕಡಿಬೇಕು.
ಅಯ್ಯಪ್ಪ. ಹೋಗೋಣ, ನಮ್ಮ ಕಡ್ಕೋತ ಕೂತ ಅಂತೀನ.
ಚಾರೆ ಹೂ ನಮಗೆ ಗಂಟು ಬಿದ್ದಿತ್ತ ತಿನ್ನ.
ಅಚ್ಚಾ.
ಹಾ.
ಜೈ ಕಾಲಿ ಕತ್ತೆ ವಾಲಿ ಜಂಗಲ್ ಮೇ रहने ವಾಲೆ ಹಾಟ್.
ಹಾ.
ನಾನು ಯಾರಿಗೆ ಹೇಳ್ತೀನಿ ಅವರಿಗೆ ಕಡಿಬೇಕು.
ಹಾ.
ನಮಗ್ ಬೇಡಪ್ಪ.
ಅವ್ರ ಗಿಡ್ಡ ಕದಾರ ಅವ್ರು ಬ್ಯಾಡ, ಇವ್ರ ದಿಪ್ಪ ಉದ್ದ ಕದಾರ ಇವ್ರಿಗೆ ಕಡಿಬೇಕು.
ಹಾ, ಹ್ಞೂನಪ್ಪ, ಈಕಿಗೆ ಕಡಿಲಪ್ಪ ಅದು.
ನಿನಗೆ ಇಟ್ಟೇನೆ ಯಪ್ಪ, ಆಗ್ಲಪ್ಪ.
ಹಾ.
ಮಂತ್ರ ಹಾಕ್ತೀನಿ.
ಹಾಕ್ಯಪ್ಪ.
ಯಪ್ಪ.
ಜೈ ಕಾಲಿ ಕತ್ತವಾಲಿ ಜಂಗಲ್ ಮರನೆ ವಾಲೆ ಹಾಟ್. ನಾನು ಯಾರಿಗೆ ಹೇಳ್ತೀನಿ ಅವರಿಗೆ ಕಡಿಬೇಕು.
ಹಾ.
ಅಚ್ಚಾ, ಅರೆ ಬುಡ್ಡಿ.
ಯಪ್ಪ, ಬುಟ್ಟಿ ಆಡ್ಬೇಡ ಯಪ್ಪ.
ಅರೆ ಅರೆ, ರುಂಡ ಹಿಡಿ ರುಂಡ.
ರುಂಡ ಅದಕ್ಕೆ ಹಿಡಿದ ಅದನ್ನ.
ಏನ್ ಬುಡಕ್ ಹಿಡಿಲ್ಲ ಬಾಲ.
ಅರೆ ಮ್ಯಾಗ ಹಿಡಿ ಮ್ಯಾಗ.
ಮ್ಯಾವ ಅಲ್ಲಪ್ಪ, ನಾವು ಬಡ್ಡ್ಯಾಗ ಹಿಡಿತೇವಿ.
ಬಡ್ಡ್ಯಾಗ?
ಹಾ.
ಬಡ್ಡ್ಯಾಗ ಅಂದ್ರೆ ನಮ್ಗೆ ಕನ್ನಡ ಬರೋದಿಲ್ಲ.
ಯಪ್ಪ, ನಡ್ಬರ್ಕ ನಡ್ಬರ್ಕ.
ಅಚ್ಚಾ, ನಡಬರ್ಕ್ ಹಿಡಿ.
ಹಾ, ಹಿಡಿದೆ ಹಿಡ್ಕೊ ಯಪ್ಪ ನೀನೆ.
ಅಚ್ಚಾ.
ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿಮಗ ಗೊತ್ತೇ ನಮ್ಮ, ನಾವು ತಾಳಕ್ಕ ತಕ್ಕಂತ ಕುಣಿಯಬೇಕು, ನಾವು ತಾಳಕ್ಕ ತಕ್ಕಂತ ನುಡಿಯಬೇಕು.
ಗೊತ್ತೇನಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯ.
ಆ ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿಮಗ ಗೊತ್ತೇ ನಮ್ಮ, ನಾವು.